ಟಾಟಾ ಏಸಿ ಬೇರೆ, ಟ್ರಕ್ ಬೇರೆ.
ತಡಿ ತಡಿ.
ಇದಕ್ಕೆ ಲಾರಿ ಕೊಟ್ರೆ ನಡಿತೈತಿ, ಟ್ರ್ಯಾಕ್ಟರ್ ಕೊಟ್ರೆ ನಡಿತೈತಿ. ನೀವು ಮಾಡೋದು ದೊಡ್ಡವ್ರು ನಾವಲ್ಲ, ನೀವು ನಮಗ್ ಮಾಡ್ಬೇಕು. ಬರ್ರಿ ಕಡೆ. ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆತ್ತ.
ಯಾಕೆ ಇಲ್ಲಿ ಹಿಂದ ಹೈವೇ ಐತಿ, ಬಂದ್ ಸಿಗಿಸ್ತಾರ.
ಓ, ಶಿಕ್ಷದಂದ್ರ ಬಾಳ ಖುಷಿ ಮಾಮಗಳಿಗೆ. ಎಲ್ಲೆಲ್ಲಿ ಶಿಕ್ಷಿಪ್ಪ?
ಏ! ಮುತ್ತು ರತ್ನಗಳಿಂದ.
ಗಲಿಂದ.
ಮತ್
ಯಾಕ ಮಾಮ ನಂದು ಹಿಡಿಸ್ಕೊತಾನ?
ಆಮೇಲೆ ನೋಡ್ತೀನಿ, ನೀನ್ ಹಿಡಿಸ್ತೇವೆ, ಮತ್ತೆ ನಿಂದ ಹಾಕೋತೀನಿ ಸರಿ.
ದ್ವಾರದ ಗಾಮ ಆಕತ್ತೇನ ನಂಗ?
ಆ?
ದ್ವಾರದ ಗಾಮ ಆಕತ್ತೇನ?
ಏ, ಇಷ್ಟಾಗ ಊರ್ ಬಾಗಲಾಕೈತಿ.
ಮಾಮ, ಅಕ್ಕಿ ಕೊಟ್ರೆ ನಂಗೆ ಊದಿನ ಕಡ್ಡಿ.
ತೆಂಗಿನಕಾಯಿ ಇಲ್ಲ, ಎರಡು ಲಿಂಬೆ ನಾವು ಕೊಡ್ಲ.
ಹೋಗ.
ಕೂದಲ ತಂದೆ ತೆರೆಯ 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 ತೆರೆಯ.
ಮಾಮ, ನಾ ತೆರಿಬೇಕಾ?
ನಿನಗೊಂದು ಡೈಲಾಗ್ ಹೇಳ್ಕೊಡ್ತಾನ ಕೇಳು. ಈ ಕೈ,
ನಿಂದ.
ಈ ಕೈ ಕರ್ನಾಟಕದ ಆಸ್ತಿ.
ಆಚೆ ಕಡೆ ಮಹಾರಾಷ್ಟ್ರದ.
ಎಲ್ಲಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾದಲ್ಲಿ ಹರಿ ಮಾಮ. ಅದಕ್ಕಾಗಿ ಜಾಗ ಬಿಟ್ಟ.
ತುಂಬಾ ತುಂಬಾ ಹಾಕೊಡ್ತೀನಿ.
ನಾ ಕುಡಿದ್ಬಿಟ್ಟು ಸರಿ.
ಸ್ವಲ್ಪ ಸ್ವಲ್ಪ.
ಬೇಡ ನೀವು. ತಂದೆನ ಕರೆ ಅಧಿಕಾರ, ತಾಯಿನ ಕರೆ ಮಮಕಾರ, ತಂದೆನ ಕರೆ ಅಧಿಕಾರ, ತಾಯಿನ ಕರೆ ಮಮಕಾರ, ಹೀರೋನ ಕರೆ ಜಯಕರ, ಹೀರೋಯಿನ ಕರೆ ಚಮತ್ಕಾರ. ಇಲ್ಲೆಲ್ಲ ಸೇರ್ತಕ್ಕಂಥ ಕಲಾಪ್ರೇಮಿಗಳಿಗೆ ಈ ನಿಮ್ಮ ಸಂಜು ಬಸಯ್ಯ ಮಾಡುವ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಅಂತ ಹೇಳ್ತಾ, ಎಲ್ಲೆಲ್ಲಿ ಕುಂತಿರ್ ಗೊತ್ತಾವತ್ ನನಗೆ. ಒಟ್ಟು ಕುಂತೀರಿ.
ಹಾ.
ಇದು ನಮ್ಮ ರಾಜಮಾವನ ನಮ್ದು ಗತ್ತಿದು. ಎಲ್ಲೆಲ್ಲಿ ಎಲ್ಲೆಲ್ಲಿ ಕೂತಿರ್ ಗೊತ್ತಿಲ್ಲ. ಸಾವಕಾಶ ಹೇಳಿಲ್ಲ ಹೇಳಿಲ್ಲ, ಆದ್ರೂ ಅಡ್ಡಿಲ್ಲ. ಬಹಳ ಖುಷಿ ಆತ್ರಿ. ತಂಡದ ನಾಯಕರು, ಗಾಯಕಿ ಆಗಿರ್ತಕ್ಕಂಥ ತಾಯಿ ಸ್ವರೂಪಿ ಆಗಿರ್ತಕ್ಕಂಥ
ಹಾ, ಹೇಳು, ಏನ್ ಹೇಳಕ್ ಕೊಟ್ಟಿ ಹೇಳು.
ತಡ್ರಿ, ಹೇಳು ಇರ್ತಾವು ಅವು ಹೇಳಕ್ಕ ಪೇಮೆಂಟ್ ಆಗೋ ನಮ್ಮ ತಾಯಿ ಸ್ವರೂಪಿ ಆಗಿರ್ತಕ್ಕಂಥ ತಾಯಿಯ ಮಾತೆ ಆಗಿರ್ತಕ್ಕಂತಹ ಲಕ್ಷ್ಮೀ ಮಾತೆ, ಅನ್ನದಾತೆ ಹಾಗೂ ಪಲ್ಲವಿ ಮೇಡಮ್ ಅವ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು.
ಒಂದ್ ಮಾತು ರಾಜ್ ಸಂಜು, ನಿನ್ನ ಹೆಂಡತಿ ಹೆಸ್ರು?
ಪಲ್ಲವಿ.
ನನ್ನ ಹೆಸರು?
ಪಲ್ಲವಿ, ಎರಡು ಒಂದಾವು.
ನೋಡು, ನೋಡು, ವಿಚಾರ ಮಾಡು, ವಿಚಾರ ಮಾಡು.
ಆ ಸೈಜ್ ಫರ್ಕ್ ಆಗೈತ್ ಬಿಡು.
ಹಾಯ್.
ಅಲ್ಲ ತಡಿ, ಹೆಸರು ಫರಕ್ ಆಗ್ಲಿಲ್ಲ, ಸೈಜ್ ಅಂತ ಫರಕ್ ನೋಡು, ಅಡ್ಜಸ್ಟ್ ಮಾಡು ಸಂಜು, ನೋಡು ವಿಚಾರ ಮಾಡು.
ಹೆಸರು ಒಂದೇ ಇರ್ತಾವ ಕಡೆ, ಸೈಜ್ ಎರಡೆರಡು ಇರ್ತಾವ, ನಿಮ್ಗೆ ಗೊತ್ತಿರೋದಿಲ್ಲ ಅವೇ. ಟಾಟಾ ಏಸಿ ಬೇರೆ, ಟ್ರಕ್ ಬೇರೆ.
ತಡಿ ತಡಿ, ಎರಡು ಓಡ್ಸಾವ ಡ್ರೈವರ್ ಹೌದಲ್ಲ, ಗಂಡ್ಮಗ್ನ ಹೌದಲ್ಲ,
2 ವರ್ಷ ಡ್ರೈವರ್, ಅದಕ್ಕೆ 7 ಗುಂಡಿಗೆ, ಇದಕ್ಕೆ 5 ಗುಂಡಿಗೆ.
ಗಂಡ್ಮಗ್ನ. ಇದು ಎಷ್ಟು ಗುಂಡಿಗೆ
ಇದು 7 ಗುಂಡಿಗೆ.
ನೋಡು, ವಿಚಾರ ಮಾಡು.
ಇದಕ್ಕೆ ಲಾರಿ ಕೊಟ್ರೆ ನಡಿತೈತಿ, ಟ್ರ್ಯಾಕ್ಟರ್ ಕೊಟ್ರೆ ನಡಿತೈತಿ.
ನನ್ಗೇನ ನೀ ಎರಡು ನಮ್ ತಂಗಿನಾರ ಓಡ್ಸು ನಾನು
ಹಂಗೆಲ್ಲ ತಿಳ್ಕೊಡುವ ಮೊದ್ಲು ಕೇಳ್ಬಿಟ್ಟಿನ ತಾಯಿ ಸ್ವರೂಪಿ ಅಂತೇಳಿ. ಅದೇನೋ ಒಂದ್ಸಲ ಕಡ್ಕೊಂಡ್ ನನ್ನ ಮೇಲೆ ಬಿಡಬಾರ್ದು. ಧನ್ಯವಾದಗಳು. ನಾನ್ ಪಡ್ತೇವ್ ನಾನಿ, ಹಾ ಪಾವು ಪಡ್ತೇವ್ ನಾನಿ. ಧನ್ಯವಾದಗಳು. Thank you, thank you so much. ವಿಶೇಷವಾಗಿರ್ತಕ್ಕಂಥ ಎಲ್ಲ ಜನ ಸಾಮಾನ್ಯ ಕೇಳಿದಿರಿ, ಎಲ್ಲ ಜನಸಾಗರ ತರ ಕೂಡಿದಿರಿ, ಎಲ್ಲ ಕಾರ್ಯಕ್ರಮ ವೀಕ್ಷಣೆ ಮಾಡ್ರಿ. ಕಾಮಿಡಿ ಬಂದಾಗ ಶಾಂತ ರೀತಿಯಿಂದ ಕುಂಡ್ರಿ, ಹಾಡುಗಳು ಬಂದಾಗ ಡಾನ್ಸ್ ಮಾಡ್ರಿ, ಡಾನ್ಸರ್ಗಳು ಬಂದಾಗ ಕೇಕೆ ಹೊಡ್ರಿ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್.
ರೊಚ್ಚಿಗೆದ್ದಾವು ಮುಂಚೆಕ.
ನೀ ಎಬ್ಬಿಸ್ಕೊಂತೀಯ ಚಂದ, ಮತ್ತೆ ಯಾರು ರೊಚ್ಚಿಗೆದ್ದಾವ ಅಂದ್ರ ತನ್ನ ಮಲಗಿಸುದೈತೆ ಏನ್? ಇರ್ಲಿ. ವಿಶೇಷ ಇನ್ನೊಂದೇ ಒಂದು ಗೀತೆ ಆದ ತಕ್ಷಣ ಕಾಮಿಡಿ ಸ್ಕಿಟ್ ಅನ್ನ ತೆಗೆದುಕೊಂಡು ಬರ್ತಾ ಇದ್ದೀವಿ. ಅದಕ್ಕಿಂತ ಪೂರ್ವದಲ್ಲಿ ಒಂದು ಗೀತೆ ಡಾನ್ಸ್. ಓಕೆ, ವಿಶೇಷವಾಗಿ ಒಂದು ನೃತ್ಯವನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಹುಟ್ಟಿದ ಮೇಲೆ ಜೀವನದಾಗ ಏನಾರ ಒಂದು ಸಾಧನೆ ಮಾಡ್ಬೇಕು, ಹೌದಿಲ್ರಿ? ಹುಟ್ಟಿದ ಮೇಲೆ ಏನಾರ ಒಂದು ಜೀವನದಾಗ ಸಾಧನೆ ಮಾಡ್ಬೇಕು. ಹಂಗ ನಾನು ಸಾಧನೆ ಮಾಡ್ಬೇಕಂತೇಳಿ ಕಾಮಿಡಿ ಕಿಲಾಡಿಗಳು ಆಡಿಷನ್ ಕೊಟ್ಟೆ, ಕಾಮಿಡಿ ಕಿಲಾಡಿಗಳು ಸೆಲೆಕ್ಟ್ ಆದೆ. ಅದು ಮುಗಿಸ್ಕೊಂಡು ಬಂದ್ಮೇಲೆ 25 ಹಲೋ ಹಾಂ ಅದಾದ್ಮೇಲೆ 25ಕ್ಕೂ ಹೆಚ್ಚು ಚಲನಚಿತ್ರ ನಡೆಸುವಂಥ ಅವಕಾಶನ ಮಾಡಿಕೊಟ್ರಿ. ಅದಾದ ಮೇಲೆ ಇನ್ನೂ ಏನಾರು ಸಾಧನೆ ಮಾಡ್ಬೇಕಂತೇಳಿ ಒಂದು ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂತ ಮಾಡ್ಬೇಕನ. ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂದ್ರೆ ಒಂದು ಕಲಾವಿದ್ರು ಬೇಕು. ಕಲಾವಿದ್ರು ಹುಡುಕಾಡ್ಬೇಕಂದ್ರೆ ಒಂದು ಆಡಿಷನ್ ಇಡ್ಬೇಕಾಕೈತಿ. ಹಿಂಗಾಗಿ ನಮ್ಮ ನಾಗಾವಿ ಒಳಗೆ ಭಾಳ ವಿಶೇಷವಾಗಿ ಜಾತ್ರೆ ಕಾರ್ಯಕ್ರಮದೊಳಗೆ ಸಾವಿರಾರು ಜನ ಕಲಾವಿದರು ಬಂದಾರಂತ. ಹಿಂಗಾಗಿ ಕಲಾವಿದರು ಆಡಿಷನ್ ಇಟ್ಟರೆ ನನಗೂ ಕಲಾವಿದರು ಸಿಗಬಹುದು ಅಂತೇಳಿ ನಾನು ಆಡಿಷನ್ ಇಟ್ಟಿನಿ. ಯಾವ್ಯಾವ ಕಲಾವಿದರು ಸಿಗ್ತಾರ ನೋಡಮ್. ಟೋಕನ್ ನಂಬರ್ 1, track sound.
ಅವ್ನು ಟೋಕನ್ ನಂಬರ್ 1 ಕರೆದು ಅರ್ಧ ಬಂತದು. ಇದನ್ನ ತಂದು ಆಡಿಷನ್ ಮಾಡ್ಬೇಕಿನ್ನು. ಚಾಲೋ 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 ಕರೋ. ಹಲೋ, ಚಾಲೋ ಮಾಡ್ಲೇ. ಹಾ
ಮಾಮ,
ಆ
I love you.
ನೋಡಾಕ ಚಂದ ಅದನ್ನ.
ಪಾವು ಪಡ್ತೀನಿ
ಆ ಏನ?
ಮಾಮ, ಮಾಡಿ
ಆ
ಮಾಡಿ.
ಆಗ ಏನ್ ಮಂದಿ ಅನ್ನಂಗಿಲ್ಲ, ಮಕ್ಕಳು ಅನ್ನಂಗಿಲ್ಲ.
ಮಾಮ ಮಾಡಿಯಪ್ಪ.
ಏ ಏನ
ಮಾಮ ಆಶೀರ್ವಾದ ಮಾಡಿ.
ಏನ ಎರಡು ಬಾಯಾಗ ಬಂದಿದ್ದಲ್ಲ ನನಗೆ. ಆಶೀರ್ವಾದ ನಿಮ್ಮ ಮಾಡೋಷ್ಟು ದೊಡ್ಡವ್ರು ನಾವಲ್ಲ, ನೀವು ನಮ್ಮ ಮಾಡಬೇಕು. ಬರ್ರಿ ಕಡೆ, ಇಲ್ಲಿ ಆಡಿಷನ್ ನಡ್ದದ, ನೀವು ಆಮೇಲೆ ಬರ್ರಿ.
ಮಾಮ ನಾನು ಆಡಿಷನ್ ಕೊಡಕ್ಕ ಬಂದೀನಿ.
ನೀ ಆಡಿಷನ್ ಕೊಡಾಕ್ ಬಂದಿ, ಏನ್ ಮಾಡ್ತಿ?
ಅಭಿನಯ.
ಆ
ಅಭಿನಯ.
ಅದು ಅಭಿನಯ.
ಅದ ಅಭಿನಯ.
ನಾ ಒಂದು ಡೈಲಾಗ್ ಹೇಳ್ಕೊಡ್ತಂಗೆ ಮಾಡ್ತ್ಯಾ? ಏನೀ ಭುವನದ ಶೃಂಗಾರದ ವೈಭವ?
ಏನಿ ಭುವನದ ಶೃಂಗಾರದ ವೈಭವ?
ವೈಭವ ಯಾಕೆ ಸ್ವಭಾವ ಜಟ್ ಭಾವ?
ಏ ಬಾವ,
ಆ
ಏ ಬಾವ,
ವೈಭವ.
ಅದೇ ಏ ಬಾವ.
ಏನೀ ಭುವನದ ಶೃಂಗಾರದ ವೈಭವ?
ಏನಿ ಏನದ?
ಏನೀ ಭುವನದ ಶೃಂಗಾರದ ವೈಭವ?
ಏನಿ ಭುವನದ ಶೃಂಗಾರದ ವೈಭವ?
ಅದ ಭಾವ ಇಟ್ಕೋ.
ಅದ ಬಾವ, ಅದ ಬಾವ, ರಾಜ ಬಾವ.
ಯಾ ಭಾವ? ಎತ್ತ ನೋಡಿದ ರತ್ತ.
ಎತ್ತ ನೋಡಿದರೆತ್ತ.
ಎತ್ತ ಇಲ್ಲಿ ಹಿಂದ ಹೈವೇ ಐತಿ, ಬಂದ್ ಸಿಗಿಸ್ತಾರ.
ಓ, ಸಿಗ್ಸುದಂದ್ರ ಬಾಳ ಖುಷಿ ಮಾಮಗಳಿಗೆ. ಎಲ್ಲೆಲ್ಲಿ ಸಿಕ್ಸಿರಪ್ಪ?
ಏ ಎಲ್ಲ ಬಾಯಿ ಬಿಟ್ಟು ಹೇಳ್ತಾರನು.
ಇಲ್ಲ,
ಸಿಗಿಸಿದಾರ ಗುಟ್ಟು ಸಿಗಿಸಿದಾರ್ಗ ಗೊತ್ತದು.
ನಿಂಗ್ ಗೊತ್ತಿಲ್ಲ,
ಸ್ವಾಮಿನಂದರು ಎತ್ತ ನೋಡಿದ ರತ್ತ.
ನಿಂಗ್ ಗೊತ್ತಿಲ್ಲ. ಎತ್ತ ನೋಡಿದರೆತ್ತ,
ಏ ಎತ್ತಿ ಅಲ್ಲ ನಿನ್ನ ಅವನ. ಎತ್ತ ನೋಡಿದ ರತ್ತ
ಎತ್ತ ನೋಡಿದರೆತ್ತೆ
ಮುತ್ತು ರತ್ನಗಳಿಂದ
ಗಳಿಂದ
ಓ ಬಾಯಿ, ಈ ಮುತ್ತಲ್ಲ,
ಮತ್ತೆ ಯಾವ್ದ?
ವಜ್ರ ಹವಳ ವೈಡೂರ್ಯ ಆ ಮುತ್ತ.
ಅದೇ
ಮುತ್ತು ರತ್ನಗಳಿಂದ
ಗಳಿಂದ
ಕಂಗೊಳಿಸುತ್ತಿರುವ
ಕಂಗೊಳಿಸುತ್ತಿರುವ
ಆ ಮಾಧವನ ಅರಮನೆ.
ಯವ್ವ ಮಾದೇವ ಮಾವನ ಮನಿ ಅಂತ. ಮಾದೇವ ಮಾಮ 10 ರೂಪಾಯಿ ದೇರಿ. ಅವ್ವ ಮಾದೇವ ಮಾಮ ವಿಡಿಯೋ ಮಾಡತತೆ. I love you ಮಾಮ. ಮಾಮ 10 ರೂಪಾಯಿ ದೇರಿ. ಮಾದೇವ ಮಾಮ ಅಂತ ಅಳ ಆಯ್ತೈತಿ. ಏನಿಲ್ಲ, ಎಲ್ಲ ಖಾಲಿ.
ಏ ದಾಸರ ಇಲ್ಲಿ ಅದಕ್ಕೆ ಬಂದಿ?
ಆಡಿಷನ್ ಕೊಡಕ.
ಮತ್ತೆ ಅಟ್ಟ ಮಾಡ್ಬೇಕು. ದಾಸರಪ್ಪ ದೇರ್ರಿ ಸ್ವಾಮಣ್ಣಂದ್ರು.
ಮಾಮ ನಾನು ತುಂಬಿಸ್ ಕಳಿಸ್ಲಾ?
ನಮ್ದ ತೊಗೊಂತದ್ರು ನಮ್ಗ ದಿಕ್ಕು ಬದಲಾಗೈತಿ. ಇನ್ನು ತುಂಬ ತಡಿ ಸ್ವಾಮಣ್ಣಂದ್ರು.
ಹಂಗ್ಯಾಕೆ ಮಾಡ್ತೀಯ ಮಾಮ? ಇದನ್ ಮಾಮ
ಅದನ್ನ ಸೈಡ್ ಬನ್ನಿ. ಮತ್
ಯಾಕೆ ಮಾಮ ನಂದು ಹಿಡಿಸ್ವಲ್ತಾನ?
ನಿಂದು ನನಗ ಗಾಂವ್ ಹೊಲ್ ತೆಗೈತಿ. ಆಮೇಲೆ ನೋಡ್ತೀನಿ, ನಿಂದು ಹಿಡಿಸ್ತೇವೆ ಮತ್ತೆ ನಿಂದ ಹಾಕೋತೀನಿ ಸರಿ.
ದ್ವಾರದ ಗಾಮ ಆಕತ್ತೇನ ನಿಂಗ?
ಆ
ದ್ವಾರದ ಗಾಮ ಆಕತ್ತೇನ?
ಏ
ಹಾ,
ಅಣ್ಣ, ನೀವು ಒಮ್ಮೆ ಭೂಲೋಕಕ್ಕೆ ಹೋಗ್ಬಾರ್ದಪ್ಪ, ಇಲ್ಲ ಸ್ವರ್ಗದಾಗಿರು. ನೀ ಸೈಡ್ ಬಾವಿ, ನೀ ಸೈಡ್ ಬಾ. ಮತ್ತೆ ಯಾರು ಬರ್ತಾರ ನೋಡಮ್. ಟೋಕನ್ ನಂಬರ್ 2
My name is Chitte Swami.
ಮಾಡ್ಬೋದ್ರಿ, ಬಂದ್ ಮಾಡ್ಬೋದು. ಓಕೆ.
ಇದ್ಯಾವ್ದು ಅಮ್ಮಮ್ಮ ಹೊಸ ಬೊಬ್ಬಣಿ?
ಏ ಭೂಬನಿ ಗಿಬ್ಬನಿ ಅನಬೇಡ.
ಹಾಂ
ಅವ್ರು ಆಡಿಷನ್ ಕೊಡಾಕ ಬಂದಾರ, ಅವರಿಗೆ ನಾವು ಇಸ್ಪೆಟ್ ಕೊಡ್ಬೇಕು, ಅವರಿಗೆ ನಾವು ಇಸ್ಪೆಟ್ ಕೊಡಬೇಕು.
ಹಾಂ ಹಾಂ, ಇನ್ಸ್ಪೆಕ್ಟರ್ ಕೊಡು ಮಾಮ ನೀ.
ಆಹಾ, ಏನು ಸಂಸ್ಕಾರ, ಏನು ಸಂಸ್ಕಾರ. ಹೊಡ್ರಿ ಚಪ್ಪಾಳೆ. ಏ ನಿಂದೇನು ತಿಂಡಿತ್ತನ ಇಲ್ಲಿ? ಸರಿ ಅಲೇ. ಹಾ ಹಾ, ಈಗಿನ ಕಾಲದಾಗ ಕಾಲು ಮುಗಿಯಂದ್ರೆ ಕಾಲು ಮರ್ಲಿ ಬಿಡ್ಯಾಕ ಬರ್ತಾರ. ಎಂಥ ಸಂಸ್ಕಾರ. ಮುಟ್ಟ್ಯದ ಮುಟ್ಟ್ಯದ ಬಾಯಿ, ಮುಟ್ಟ್ಯದ. ಓ ಮುಟ್ಟ್ಯದ್ರಿ. ಏ ಬೆಳತನಕ ಎದನ ಮಾಡ್ತಾಳೆ ಇನ್ನಕ್ಕೆ. ನಮಸ್ಕಾರ
ತಮ್ಮದ್ ಕಲರಿ,
ನಮಸ್ಕಾರ.
ತಮ್ಮದ್ ಕಲರಿ.
ನೋಡಕ್ಕೆ ಎಷ್ಟು ಚಂದ ಅದಾಳು.
ಚಂದ ಇದ್ದವ್ರು ಸುದ್ದಿರ್ಲಪ್ಪ.
ನಿನಗೆಟ್ಟು ಬಾಯಿ ಖುಷಿ ಆತ ಅವ್ವ.
ಎಲ್ಲಾರು ಚಂದ ಅದಾರ ಸುಮ್ಮರು. ನಮಸ್ಕಾರ.
ತಮ್ಮದ್ ಕಲರಿ.
ಏನು ಸುದ್ದ ಐತಂತ ತಗೋಲಿಕ್ಕಿದು? ಹಾ, ಇಲ್ಲಿ ಆಡಿಷನ್ ನಡ್ದದ್ರಿ. ಹೋರಿ
ತೆಲ್ಲಿ.
ತಿಲ್ಲಿ.
ತಾನು ತಾದಿ ತಾನ್ ತಗೋಕ್ ತಂದೇನಿ.
ಹಾ.
ತಾನು ತಾದಿ ತಾನ್ ತಗೋಕ್ ತಂದೇನ್ರಿ.
ಏ, ಯಾವ ಮಗ ತಡಿತಾನ ನಮ್ಮ ಮನೇಲಿ? ಏನು ಮಾತಾಡ್ತೀನಿ? ಯಾರಪ್ಪಂದ ಏನೈತಿ? ನಾಗಾವಿ ನಮ್ಮದೈತಿ.
ತಲ್ಲ ತಲ್ಲ.
ಏನು ಬೆಲ್ಲ ಬೆಲ್ಲ?
ತಲ್ಲ ರೀ.
ಆ?
ತಿಲ್ಲೇನೋ ತಾದಿ ತಾನ್ ತದ್ಯಾತದಲ್ಲ, ನಾನು ತೋಗ್ ತಂದೇನಿ.
ಆ. ಏನಂತ?
ಇಲ್ಲೇನೋ ಆಡಿಷನ್ ನಡೆಯಾಕ್ತೈತಿ ಅಂತಲ್ಲ, ಕೊಡಕ್ ಬಂದಾಳಕಿ.
ತದ.
ಅದ.
ಓ, ನೀ ಆಡಿಷನ್ ಕೊಡಾಕ ಬಂದಿ?
ತದ.
ಅದ.
ನೀವಿಬ್ರು ನಾಲ್ಕು ತಂಗಿರ ನೀವು?
ಸುಶಿನ.
ಆ.
ಸುಶಿ.
ಬಾಯ್ ನೋಡು, ಬಚ್ ಬಾಯ್ ಆಗೈತಿ. ಸರಿ. ಓ, ನೀವು ಆಡಿಷನ್ ಕೊಡಾಕ ಬಂದಿರಿ.
ತದ.
ಅದ.
ತದ. ಓಕೆ, ನೀವು ಆಡಿಷನ್ ಕೊಡ್ತೀರಿ. ಇಲ್ಲಿ ನಿಮಗೊಂದು ಡೈಲಾಗ್ ಹೇಳಕ್ ಬರ್ತವನು?
ಏ ತೆಲ್ಲ ತಾಳ್ತೈತ್ ನಂಗೆ, ಬಲ್ತೈತಿ ಬಲ್ತೈತಿ.
ಆ.
ಬಲ್ತೈತಿ ಬಲ್ತೈತಿ.
ಬರ್ತೈತೆ, ಎಳಕೈತೆ.
ಬಲ್ತೈತಿ ಬಲ್ತೈತಿ.
ಮಾಮ, ನಂದು ಎಳಕೈತೆ.
ಬಲ್ತೈತಿ.
ಓ, ಬರ್ತೈತಿ.
ತದ.
ಅದ.
ಏ, ಇನ್ನೊಮ್ಮೆ ಅದ ತದ ಪಿತ್ ನೆತ್ತಿಗೇರಿಸ್ಬೇಡ, ಸುಮ್ಮನೆ ನಿಂದ್ರು. ಹಾ, ಡೈಲಾಗ್ ಹೇಳ್ರಿ.
ತೆಳ್ಳ.
ಆ.
ತೆಳ್ಳಿ.
ಕೆಣಿ ಕೇಳಬ.
ತೇಲಿ ತೇಲಿ.
ಆ.
ಹೇಳಿ ಹೇಳಿ.
ತದ.
ಅದ.
ಹಾ, ಹೇಳಿ ಹೇಳಿ.
ಹ. ತಿವ ತಿವ ತಂಕರ ತೆಲ್ಲಿ ಹೋಗಲಿ ತ್ಯಾರು ಮುಂದು ಹೇಳಲಿ ತೇಲೋ ತಂಕರ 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 ತಂಕರ.
ಇಲ್ಲೇ ಹೇಳು, ಇಲ್ಲಿ ಹೇಳು, ಮುಗಿದ್ಮೇಲೆ ಬಳಿತಾರ.
ತೇಲೋದು ತೇಲೋದು.
ಆ.
ತೇಲೋದು ತೇಲೋದು ತೇಲ.
ಹೇಳೋದು ಹೇಳೋದು.
ತದ.
ಅದ.
ಇದು ಬೇಡ, ಇದು ಶುದ್ಧ ಆಗೋದಿಲ್ಲ. ನಿನಗೊಂದು ಸಿಚುವೇಶನ್ ಕೊಡ್ತೀನಿ, ಅದ್ರ ತಕ್ಕಂತ ನೀ ಆಕ್ಟ್ ಮಾಡ್ಬೇಕು.
ತೋದು. ತಾಳ್ತೀನಿ.
ಓಕೆ, ಇಲ್ಲೊಂದು ತುಳಸಿ ಕಟ್ಟಿ ಪೂಜೆ ಮಾಡ್ಬೇಕು ನೀ.
ತೆಲ್ಲಿ.
ಇಲ್ಲಿ.
ತೆಂಗ.
ತಿಂಗ.
ತನಗ ತದು ತೇಕ.
ಓ, ತೇಕತ್ತಿದ ನೀರು ಕೊಡ್ರಿ.
ತಲ್ಲರಿ ತದು ತೋ
ನಾ ಅಂದನದನ್ನ ನೀ ಅನ್ಬೇಕು, ಮತ್ ನನ್ನ ಮೆಟ್ಟರಂಗ್ ಬಿಡಿಬೇಕು.
ತದು. ತದು ತೇಕ.
ಓ, ತುಳಸಿ ಕಟ್ಟಿ ಬೇಕ.
ತೇಕ ತೇಕ.
ಬೇಕ ಬೇಕ.
ತದ.
ಅದ.
ಹಾ, ನಿನಗೆ ತುಳಸಿ ಕಟ್ಟಿ ಬೇಕಲ್ಲ?
ಹಾ.
ಓ ಚಿಂಗಾಣಿ ಚೀಕಣಿ ಪುಂಗಾಣಿ ಪೂಕಣಿ ತುಳಸಿ ಕಟ್ಟ್ಯಾಗ
ಮಮ್ಮನ್ನ ತುಳಸಿ ಕಟ್ಟೆ ಆಗ್ಬೇಕಾ?
ಬಿಟ್ರೆ ನಿಮ್ಮ ಅವನು ಬೂಟಿ ಆಗ್ಬೇಕಾ ಸಮಗ?
ತಯ್ಯಾತಿದ.
ಹೂತಿದು ಮಾಮ.
ಹಾ.
ಇಷ್ಟಾಗಲ್ಲ ಇಷ್ಟಾಗಲ್ಲ ಇಷ್ಟಾಗಲ್ಲ.
ಹ್ಞೂ, ಇಷ್ಟಾಗಿ ಊರು ಬಾಗಲಾಕೈತಿ. ಏ, ಇಷ್ಟಾಗೈತು. ಆ, ಇದು ಇದು ತುಳಸಿ ಕಟ್ಟಿ.
ಹ್ಮ್. ಹಾ.
ಇದಕ್ಕೆ ನೀ ಪೂಜೆ ಮಾಡ್ಬೇಕು.
ತೂಜಾ.
ಇಲ್ಲ ನಿಮ್ಮ ಅವು ಭವಾನಿ
ತೆಲ್ಲಿ
ತೂಮ್ನ್ಯಾಗ ತಮ್ಮಿ ತಮ್ಮಿ ಅಂತಾಳಲ್ಲ ತಕಿನ.
ತೌದ ತೋಗ್ ಬರ್ಲಿ.
ಏ, ಪೂಜೆ ಮಾಡ.
ತಲ್ಲರಿ ತೂಜಾ ಮಾಡಕ ತಿದ್ದಿನ ಕಡೆ ತೇಕೋತಾಡೋ ತೇಕ್ ನನಗ ತಾನ. ಹ.
ಏನ?
ಚೂಜಾ ಮಾಡಾಕ ತಿಡ್ಡಿನ ಕಡೆ ತೇಕೋತಾಡೋ ನಂಗ್ ತೇಕ.
ಊದಿನ ಕಡ್ಡಿ.
ತಾದ.
ಅದ.
ಒಂದೈತವಿ.
ತೋಡು.
ಏ, ಏನು ಕಡ ಐತಂ ಭಾವಿಸ್ಕ ಮಾಡ.
ತೆಂಗ್ರಿ.
ಹಿಂಗ್ರಿ.
ತಯ್ಯ ತೆಂಗ ಆಗತ್ತದ.
ಹಿಂಗಾಕೈತಿ ಹಿಂಗ.
ತಡಿ, ತಿದ ತಿತ್ಕೊಂಡ್ಬಿಡ್ತೀನಿ.
ಕಿತ್ಕೊಂಡು.
ಮಾಮ ಆಕೆ ಕೊಟ್ರೆ ನಂಗೆ ಊದಿನ ಕಟ್ಟಿ.
ಅಕ್ಕಿ ಬಳಿಗೆ ಆಮೇಲೆ ಕೊಡ್ತಾಳ, ಅರ್ಧ ಇರ್ತೈತಿ, ಮತ್ ನೀ ಯೂಸ್ ಮಾಡಂಕೆ.
ತೈಲತ್ಲಾ ತಲ್ಲಿನಕಾಯಿ.
ಆ.
ತಲ್ಲಿನಕಾಯಿ.
ತೆಂಗಿನಕಾಯಿ.
ತಾದ.
ಅದ.
ತೆಂಗಿನಕಾಯಿ ಇಲ್ಲ, ಎರಡು ಲಿಂಬೆಹಣ್ಣು ಕೊಡ್ಲನು?
ತೋದ.
ಏ, ಸಮ್ ಮಾಡ ನೀನ.
ಏ ಕೋದ್ರಿ ತೆಂಗ ಆಗತ್ತ.
ಮಾಡು ಮಾಡು.
ಇಲ್ಲ.
ಮಾಡ ಅವಿ.
ತೇಕ್ ನಂಗ.
ಏ, ಮಾಡ ಏ.
ತೇಕ.
ಹ್ಞೂ, ತಗೋ ನಡಿ.
ತಲ್ಯ.
ಹಾ, ಮಾಡು. ಇಲ್ಲಿ ಪೂಜೆ ಮಾಡಿ ಮನಿ ಧೂಳ ಹೊಡಿಬೇಡ.
ತೂಜಾ ತಿಂಗ ಮಾಡ್ತಾರ.
ಹಾಡಾಡು ಹಾಡ.
ತಾಲು ಬೇಕಾ?
ಹ್ಞೂ, ಹಾಡ್ಬೇಕು.
ತೆಂಗ.
ತಿಂಗ.
ಆ.
ತೆಂಗ.
ನಾ ಹೇಳ್ಕೊಡ್ತ ನಂಗೆ ಹಾಡು.
ಹ.
ಪೂಜಿಸಲೆಂದೇ ಹೂಗಳ ತಂದೆ ತೆರೆಯ ಬಾಗಿಲನು ರಾಮ ಹಂಗಾಡು.
ತಾಳ್ಯ.
ಹಾ.
ತಪ್ಪಲ್ಲೆ.
ಆ.
ತಪ್ಪಲ್ಲೆ ತಪ್ಪಲ್ಲೆ.
ಬೂಟ್ ಹಾಕೊಂಡ್.
ಚಪ್ಪಾಳೆ ಚಪ್ಪಾಳೆ.
ತಪ್ಪ ತಾದ.
ಅದ.
ತಪ್ಪಲ್ಲೆ ತಪ್ಪಲ್ಲೆ.
ಓ ಚಪ್ಪಾಳೆ.
ಆ.
ಏ, ನೀ ಸೌಂಡ ಮನಿ ಮುರಿಬೇಕು ಮಾಡಿ ಅನ್ನಿ. ಪಾಪ ಅವ ಮೂರು ಇಟ್ಕೊಂಡು ಜೀವನ ಮಾಡ್ತಿರ್ತಾರ ಅವ್ರು.
ತಾಳ್ಯ. ತಾಳ್ಯ.
ಆ.
ತಾಳ್ಳಿ.
ಹಾ, ಹಾಡ ಹಾಡು.
ತೂಜ ತಲೆಂದೆ ತೂದಲ ತಂದೆ ತೆರೆಯ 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 ತೆರೆಯ.
ಏಯ್ ಮಜಾ.
ಮಾಮ, ನಾ ತೆರಿಬೇಕಾ?
ಬ್ಯಾಡ ನೀ ತೆರಿಬೇಕು, ನಿಂದ ಅಗಸಿ ಬಾಗಲಾಗ್ಬೇಕು.
ಒಂದ್ ಈಟ ತೆರಿತೀನಿ.
ಏ ಮಜಾ, ಏ ಏನ್ ತೆರಿಬೇಕು?
ತೆರೆಯೋ ತಾಗಿಲನು ತಾಮ
ಏ ಹ್ಞೂ ರಾಮ ನಿಮ್ಮ ಔಷಧನಲ್ಲ ಸಮಾನ
ಮಾಮ, ಈಕಿ ಪೂಜೆ ಮಾಡತ್ತಲ್ಲ, ನಾ ದುಡ್ಡಕ್ಕೆಗಿನ್ಯಾ.
ತಾಮ. ಹ್ಞೂ ನೀ ದೊಡ್ಡಕ್ಕಾಗಿ ನಾಳೆ ನಿನ್ನ ಗುಡಿ ಕಳಿಸ್ತಾರ. ಹಾ ಎಲ್ಲ ನಿನ್ನ ಅವನು ಬುಬ್ನಿ.
ತಾಮ
ಏ ಮಜಾ ತಾಮ
ತಲೆತ್ಲ ಇದು ತಲೆ ತುಳುಕ್ಲಿ
ಅದೆಲ್ಲಿ ತಲೆ ಇಡು.
ತನ್ನಿಷ್ಟ.
ಎಲ್ಲಿ ತುರುಕಲೆ? ಇಲ್ಲ ಬಾ ಇಲ್ಲಿ.
ತೋ
ಅಲ್ಲಿ ಕೊಡ ಕೊಡು, ಬೈಕ ಕೊಡು.
ತಗೋವ ಚಂದ ತೌದು ತಿದ್ದಿನ ಕಡಿ ಚಂದಾಗಿ ತಿಟ್ಕೋ.
ಒಲ್ಲೆ ಅಮ್ಮನ ಅರ್ಧಕ್ಕಾಗೈತಿ ನಂಗೆ ಒಲ್ಲೆ.
ಏನಾಗಿಲ್ಲ ತಿದ್ಕೋ.
ಚಲೋ ಅರ್ಧ ಇದ್ದಿದ್ದು ಚಲೋ ನೋಡು.
ತೈಲ
ನಾನು ಉದಿನ ಕಡ್ಡಿ ಮೈಮ ಹೆಂಗೈತಿ.
ತಿಲ್ಲದ ತಿಂತಿದ್ದಿನ ಕಡೆ ತನ್ನ ಕಡೆನೇ ಇರ್ಬೇಕು, ಯಾರ ಕಡೆ ತಗೋಕ್ ಸಾಧ್ಯ ಇಲ್ಲ.
ಪಾರ್ವತಿ ಶಿವ ಹರ ಹರ ಮಹಾದೇವ್.
ತಿವು ತಿಮ್ಮನೇನ ತಿತ್ತಕ್ಲ್ಯಾ ತೊಲಿಲ್ಯಾ?
ಬೇಡ ನೀನು
ಹಾ ತೇನ್ ತಿತ್ತಾನಪ್ಪ,
ಕಿಚುಕು
ಮಾಮ ಶರ್ಬತ್ ಮಾಡ್ಕೋತಾರಂತವ್ರ.
ಅವಿಗೆ ಸಂಕಟ ಅದು, ಊದಿನ ಕಡ್ಡಿ ನನಗೆ ಸಿಗಲಿಲ್ಲ ಅಂತೇಳಿ. ಹೋಗ್ಲಿ ಬಿಡು, ಅಲ್ಲಿಡು ಸೈಡ,
ತೇನ್ ತೇನ್ ಮಾಡ್ಲಿವು ತೊತ್ತಾಗ್ಯಾವ ನನಗ
ಅಲ್ಲಿ ಕೊಡು, ಆಕೆನಕ್ಕೆ ಕೊಡು.
ತಮ್ಮ ಅಣ್ಣನ ಕಡೆ ಕೊಟ್ಟು.
ಬಾ.
ಹಾ ನನ್ ತಲೆತ್ತ
ಬೇಡ, ನೀನು ಸೀದಾ ದವಾಖಾನಿಗೆ ಹೋಗು.
ತಾಕ ನನ್ ತುದ್ದೈತಿ,
ನಿಂದು ಸುದ್ದಿಲ್ಲ, ನಿಂದು ಸುದ್ದಿಲ್ಲ.
ತನ್ನ ತುದ್ದೈತಿ.
ನೀನು ಸೀದಾ ದವಾಖಾನಿಗೆ ಹೋಗು.
ಹಾ
ದವಾಖಾನಿಗೆ ಹೋಗಿ ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ,
ದಕ್ತ ತಾಬ್ಲ ದಕ್ತ ತಾಬ್ಲ ತಂದೋತ ತೂತಿಲ್ರಿ,
ನಂದು ಒಟ್ಟ ಸುದ್ದಿಲ್ರಿ. ಹ್ಞೂ ನಂದು ಸುದ್ದಿಲ್ರಿ, ನೀವು ತಿದ್ದು ಮಾಡಿ ಕಳ್ಸ್ರಿ ಅಂತ ಹೇಳು.
ತನ್ನ ತೂತಿಲ್ರಿ, ನೀವು ತಿದ್ದು ಮಾಡಿ ತಾಳ್ತ್ರಿ.
ಹಾ ಹೊಯ್ಕೊಂತ ಹೋಗ ಕಡೆ ಹೋಗು.
ತಗೋ ಬರ್ಲ ನಾನ್ ತಲೆ ತಿಲ್ಲೋ.
ಹಾ ನೀ ತಲೆಟ್ ಹೋಗು.
ಟಾಟು ಟಾಟಾ.
ಬಾಯ್ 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 ಬಾಯ್. ಹಾ ಸರಿ
ಮಾಮ ಆಕಿ ಸರಿ ಇಲ್ಲ, ನಂದ ಹಾಕೊಂಡು
ನಿಂದನ ಸರಿ ಬೈಲಿ ಕರೆದ ತಕ್ಷಣ ಬರ್ತೀನಿ, ಆಚೆಗೆ ಬರಂಗಿಲ್ಲ.
ಹೊಡಿಲ್ಲ ಒಂದು ಗಜ್ಜ ಹಿಡಿದ್ ಪುರ್ರ ಅನ್ಸ್ಲನ
ಆ ಏನು ಅರೇ
ಶಿರಾ ಉಪ್ಪಿಟ್ಟ.
ಓ ಹೋಲ್ ಬಿಡು, ನಿನಗೊಂದು ಡೈಲಾಗ್ ಹೇಳ್ಕೊಡ್ತಾನೆ ಕೇಳು. ಈ ಕೈ
ನಿಂದ
ನಂದಂತ ಗೊತ್ತೈತಿ ಡೈಲಾಗ್.
ಹಾಂ,
ಈ ಕೈ
ಎಡಗೈ.
ಸೊಮ್ಮ ನಿಂತ ಕೆಳ.
ಹ್ಞೂ,
ಈ ಕೈ ಕರ್ನಾಟಕದ ಆಸ್ತಿ.
ಆಚೆ ಕಡೆದೇನು ಮಹಾರಾಷ್ಟ್ರದ ಮಾಮ?
ಘನ ತಿಂಡಿ ಆತ ಪೈಕಿದ. ಬೇಡ, ಇನ್ನೊಂದು ಡೈಲಾಗ್.
ಹ್ಞೂ,
ಎಲ್ಲಿರ್ಬಿಡು ಆ ನಿನ್ನ ಹರಿ, ಎಲ್ಲಿ ಹರಿ, ಎಲ್ಲಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾದಲ್ಲ ರೀ ಮಾಮ, ಅದಕ್ಕಾಗಿ ಜಾಗ ಬಿಟ್ಟಾರ.
ನೀ ಬೇಡ, ನೀ ಬೇಡ ಸರಿ.
ನಂದ ಹಾಕೋ ಮಾಮ.
ಏ ನಿಂದೇನು ಹಾಕುತ್ತಾರು? ಅರ್ಧಂಬರ್ಧ ಮಾತಾಡ್ಕೋತ ಸರಿ ಬಾಗಡೆ. ಟೋಕನ್ ನಂಬರ್ 3.
ಅಂತೀಯ ಮಾವ, ಅಂತೀಯ ಮಾವ.
ನೀನು ಸುಮ್ಮನೆ ನಾ ಏನು ಆಸ್ತಿ ಬರ್ಕೋತ ನಾನು ಹುಚ್ಚ. ಹಾಂ, ಎಟ್ಟೈತಿ ಎಕರೆ? ಎಟ್ಟು ಹೊಲ ಐತೆ? ಹೊಲ ಎಟ್ಟೈತಿ ಓಪ?
ಇಲ್ರಿ.
ಇಲ್ಲ ಸುನಿಂದ್ರ ಮತ್ತೆ ಹೊಲ ಇದ್ರು ಓಡಿ ಹೋಗ್ಬೇಕು. ಹಾಂ, ನಿಮ್ಮ ಹೆಸರು?
ರಿಯಾಜ್.
ರಿಯಾಜ್. ಇವ ರಿಯಾಜ್, ಇವ ನಿನ್ನ ಲವರ್.
ಓಕೆ. ನನ್ನ lover, oh my god, so sweet heart.
ಈಗ ನಿನಗೊಂದು ಸಿಚುವೇಶನ್, ಈಗ ನಾನು ಡೈಲಾಗ್ ಹೇಳಕ್ ನಂಗೆ ಹೇಳು.
ಹಾ ಹಾ ಹೇಳಪ್ಪ,
ನೀ ಇಲ್ಲೇ ನಿಂದ್ರ ಅಪ್ಪಾಜಿ. ಹಾಂ
ಬೇಗ ಬೇಗ ಹೇಳು ಹೇಳು.
ಹಾಂ.
ರಿಯಾಜ್.
ರಿಯಾಜ್,
ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ
ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ.
ನಿನ್ನ ಎದೆಯ ಮೇಲೆ ಮಲಗಿ.
ಅದೇ ತರ ಮಾಡ್ಬೇಕಲ್ವಾ?
ಬೇಡ ಬೇಡ
ಅಲ್ಲ, ನೀವು ಯಾವ ತರ ಹೇಳ್ತಿರೋದೇ ತರ ಹೇಳ್ಬೇಕಲ್ವಾ?
ಬೇಡ
ಯಾಕೆ
ನೋಡಕಟ್ಟಂಗದ ನಾವ ಬೊಂಕೇಶ್ವರ.
ಮತ್ ನೀವು ದೂರ ಅಂದ ನಿಂತ ಹೇಳಿ.
ಆ ನಾ ದೂರ ಹೇಳ್ತಾನ, ನೀನು ದೂರ ನಿಂತ ಹೇಳು, ಸ್ವಲ್ಪ ಸಿಡಿದ್ರೆ ಸಾಕದು.
ಹಾ ಹೇಳಿ. ಹಾ ಹೇಳ್ತೀನಿ. ಹಾ ಹಾ ಹೇಳಿ ಹೇಳಿ.
ಆ ರಿಯಾಜ್, ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ
ರಿಯಾಜ್, ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ
ನಿನ್ನ ಎದೆಯ ಮೇಲೆ ಮಲಗಿ
ನಿನ್ನ ಎದೆಯ ಮೇಲೆ ಮಲಗಿ
ಕಿವಿಯಲ್ಲಿ ಹೇಳಿದ್ದು ನೆನಪಿಲ್ಲವೇ?
ಕಿವಿಯಲ್ಲಿ ಹೇಳಿದ್ದು ನೆನಪಿಲ್ಲವೇ? ರಿಯಾಜ್ ಹೇಳಪ್ಪ, ಹ್ಞೂ ಅಂತ ಹೇಳಪ್ಪ. ರಿಯಾಜ್ ಹೇಳಪ್ಪ, ಹೇಳು, ಹ್ಞೂ ಅಂತ ಹೇಳು ಹೇಳು.
ಅವನ ಕಿವಿಯನ್ನು ಸುಲಭ ಶೌಚಾಲಯ ಮಾಡಿ ಅನು.
ಯಾಕೆ?
ಅವನ ಕಿವಿಯಾಗ ಯಾಕೆ ಹೇಳ್ತಿ?
ನಾನು ಹೇಳ್ದೆ ಈಗ ತಾನೇ.
ನಿನ್ನ ಕಿವಿಯಲ್ಲಿ ಹೇಳಿದ್ದು ನೆನಪಿಲ್ಲವೇ?
ನಿನ್ನ ಕಿವಿಯಲ್ಲಿ ಹೇಳಿದ್ದು ನೆನಪಿಲ್ಲವೇ? ಹೇಳ್ದೆ.
ಏನಾರು ಹೇಳ್ಯಲ್ಲ? ಇಲ್ಲ ಬಿಡು, ಹೇಳ್ತಿಲ್ಲ ಅಂತ.
ನಾನು ಈಗ ತಾನೇ ಹೇಳ್ದೆ.
ಈಗ ಹೇಳಿ ನೋಡಿಂಡಿಲ್ಲ ಅವ.
ಹಾ
ಇಲ್ಲೇ ನಿಂದ್ರಪ್ಪ ಮತ್ತೆ ಓದಿ. ಇದು ಬೇಡ, ಸಿಚುವೇಶನ್ ಚೇಂಜ್.
ಹಾ ಚೇಂಜ್.
ಈಗ ನಿನ್ನ ಗಂಡವ.
ನನ್ ಗಂಡನ
ಹ್ಞೂ, ನಿನ್ನ ಗಂಡ.
ಪರಿಣಾಮ ಇಲ್ಲ ಅದಕ್ಕೆ.
ಹಾ, ಈಗ ನಂದೊಂದು ಡೈಲಾಗ್ ಹೇಳ್ಕೊಡ್ತ ನಂಗೆ ಹೇಳು.
ಹೇಳು. ಹ್ಞೂ ಹಾ ಹೇಳು.
ಹಾ, ರಿಯಾಜ್, ಅಂದು ನಮ್ಮ ಮೊದಲ ರಾತ್ರಿಯಲ್ಲಿ
ರಿಯಾಜ್, ಅಂದು ನಮ್ಮ ಫಸ್ಟ್ ನೈಟ್ ನಲ್ಲಿ
ನಿನಗೆ ಹುರುಪೆಚ್ಚಾಗಲಿ ಅಂತ.
ನಿನಗೆ ತಿಂಡಿ ಹೆಚ್ಚಾಗ್ಲಿ ಅಂತ.
ಏನವೆಲ್ಲ ಮಾತಾಡ್ ತಿಂಡಿ ಪಂಡಿ ಮಾತು ಮಾತಾಡ್ತಾವು.
ಎಲ್ಲ ನಮ್ಮ ಅಣ್ಣನ ಮೈಮೆ.
ಏ, ತಿಂಡಿ ಪಂಡಿ ಅನ್ನಬಾರದು, ಹುರುಪು ಹುರುಪು.
ಯಾವ್ದಾದ್ರು ಸ್ವಲ್ಪ ಎಕ್ಸ್ಟ್ರಾ ಹೇಳ್ಬೇಕಲ್ವಾ, ಅದಕ್ಕೆ ಎಕ್ಸ್ಟ್ರಾ ಹೇಳ್ತಿದೆ.
ಹ್ಞೂ ಹೇಳ.
ಹಾ ಹೇಳ್ತೀನಿ,
ಆ ಇಬ್ಬರು ಹೇಳ್ಕೊಂತ ನಿಂದ್ರಿ ಇಲ್ಲೇ. ನಿಂದೇನು ತಿಂಡಿ ಐತಿ ಇಲ್ಲಿ?
ನನ್ನ ಮುಗ್ದೈತಿ.
ಹೇಳಿ ಹೇಳಿ
ಸುಮ್ಮನೆ ನಿಂದ್ರು.
ಹೇಳಿ.
ರಿಯಾಜ್, ಅಂದು ನಮ್ಮ ಮೊದಲ ರಾತ್ರಿಯಲ್ಲಿ
ರಿಯಾಜ್, ಅಂದು ನಮ್ಮ ಫಸ್ಟ್ ನೈಟ್ ನಲ್ಲಿ
ನಿನಗೆ ಹುರುಪೆಚ್ಚಾಗಲಿ ಅಂತ
ನಿನಗೆ ಹುರುಪೆಚ್ಚಾಗ್ಲಿ ಅಂತ
ಹಾಲೊಳಗಡೆ ಏಲಕ್ಕಿ ಹಾಕಿ ತಂದು ಕೊಟ್ಟಿದ್ದು ನೆನಪಿಲ್ಲವೇ?
ಹಾಲೊಳಗಡೆ ಏಲಕ್ಕಿ ಹಾಕಿ ತಂದು ಕೊಟ್ಟಿದ್ದ ನೆನಪಿಲ್ಲವೇ? ರಿಯಾಜ್ ಇವಾಗ ಹೂ ಅಂತ ಹೇಳಲೇಬೇಕು. ಹೇಳು.
ಮಾಮ ನಂಗ ಹಾಲು ಬೇಡ.
ಅದೇ ಹಾಲು ಯಾರಿಗೆ ಬೇಕಾಗಿ ಒಂದು ಪಾಳ್ಯಾಚಾರ ಏನಿಲ್ಲ.
ನಾನು ಹಾಲೊಳಗಡೆ ಏಲಕ್ಕಿ
ಏ ಮುಚ್ಚ, ಹಾಲು ಒಡೆದು ಅವು
ಕೇಳಿ ಕೇಳಿ
ಹಾಲು ಒಳಗಡೆ ಏಲಕ್ಕಿ ಅಂತ.
ಹೇಳಾಕಿ. ನಿಮಗ್ ಬೇಕಾದ್ರೆ ತುಂಬಾ ತುಂಬಾ ಹಾಕೊಡ್ತೀನಿ,
ಸರಿ, ನಾ ಕುಡಿದ್ಬಿಟ್ನು ಸರಿ, ಬೇಡ.
ಸ್ವಲ್ಪ ಸ್ವಲ್ಪ.
ನೀವು ಹಾಲು ಕುಡಿದ್ರೇನು? ಹಾ, ಅದಕ್ಕೆ ನಿಮ್ಗೆ ಪರಿಣಾಮ ಇಲ್ಲ.
ಪ್ಯಾಕೆಟ್ ಹಾಲು ಕುಡಿತಾನ.
ಧನ್ಯವಾದಗಳು. ಬರಲಿ ರಿಯಾಜ್ ಅವರಲ್ರಿ? ಹಾ, ಧನ್ಯವಾದಗಳು ಸರ್, ಧನ್ಯವಾದಗಳು.
ನಿಮಗ್ ಬೇಕಾದ್ರೆ ಸ್ವಲ್ಪ ಹೆಚ್ಚಾಗಿ ಕೊಡ್ತೀನಿ, ನನ್ನನ್ನೇ ಸೇರಿಸ್ಕೊಳ್ಳಿ
ಮಾಮ ನಂದ ಹಾಕೋಣಿ.
ಏ ನಾ
ಪ್ಲೀಸ್, ನನ್ನನ್ನೇ ಸೇರಿಸ್ಕೊಳ್ಳಿ.
ಏಯ್ ನೀವಿಬ್ಬರು ಬೇಡ, ನಂದ ಯಾರು ಹಾಕುರಿ.
ನಂದ
ಅಯ್ಯೋ ಪ್ಲೀಸ್ ನನ್ನನ್ನೇ ಸೇರಿಸ್ಕೊಳ್ಳಿ.
ನಾ ನಾಟಕ ಕಂಪನಿ ಬಂದ್ ಮೈನ್ನೆ.
ಮಾಮ ನಂದ ಹಾಕು.
ಏಯ್ ನಿನ್ನೇನು ಹಾಕೋತಾರೋ? ನಿಮ್ಮನ್ನ ಹಾಕೋ ನನ್ನ ಕಲೆಕ್ಷನ್ ಹಾಕೈತನು. ಧನ್ಯವಾದಗಳು.
Thank you, thank you.
Thank you, thank you so much. ಜೋರಾದ ಚಪ್ಪಾಳೆಯಿಂದ ಪ್ರೋತ್ಸಾಹಿಸಬೇಕು ಅಂತ. Thank you. ಹಾ.